ಸದಾ ಒತ್ತಡದ ನಡುವೆ ಸಾರ್ವಜನಿಕರ ಕುಂದುಕೊರತೆ ಆಲಿಸುತ್ತಾ ತಾವಾಯ್ತು ತಮ್ಮ ಕೆಲಸ ಆಯ್ತು ಎಂದು ಕರ್ತವ್ಯ ನಿರ್ವಹಿಸುತ್ತಿದ್ದ ಸಿಬ್ಬಂದಿ ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ರು. ವಿವಿಧ ಕ್ರೀಡೆಗಳನ್ನ ಆಟವಾಗಿ ಸಖತ್ ಎಂಜಾಯ್ ಮಾಡಿದ್ರು. ಅಷ್ಟಕ್ಕೂ ಯಾರು ಆ ಸಿಬ್ಬಂದಿ ಅಂತೀರಾ? ಇಲ್ಲಿದೆ ನೋಡಿ. ಒತ್ತಡ ಮರೆತು ಕುಣಿದು ಕುಪ್ಪಳಿಸಿದ ಅಧಿಕಾರಿಗಳು, ಸಿಬ್ಬಂದಿ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳ ಕ್ರೀಡಾಕೂಟ. ಕ್ರೀಡೆಯಲ್ಲಿ ಪಾಲ್ಗೊಂಡು ಸಖತ್ ಎಂಜಾಯ್ ಮಾಡಿದ ಸಿಬ್ಬಂದಿ. Davanagere ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ 6 ತಾಲೂಕು ಪಂಚಾಯಿತಿಗಳ ಸಿಬ್ಬಂದಿಗೆ ಮಾರ್ಚ್ 3 ಹಾಗೂ 4ರಂದು 2 ದಿನಗಳ ಕಾಲ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ವಿವಿಧ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಪಂಚಾಯಿತಿ ಸಿಇಒ ಸೇರಿದಂತೆ ವಿವಿಧ ಹಂತಗಳ ಅಧಿಕಾರಿಗಳು ಮತ್ತು 1500ಕ್ಕೂ ಹೆಚ್ಚು ಸಿಬ್ಬಂದಿ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು. 2018ರಲ್ಲಿ ಸಿಬ್ಬಂದಿಗಾಗಿ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಅದಾದ ಬಳಿಕ 6 ವರ್ಷ ಯಾವುದೇ ಕ್ರೀಡೆ ಆಯೋಜನೆ ಮಾಡಿರಲಿಲ್ಲ. ಆದರೆ ಈಗಿನ ಸಿಇಒ ಸುರೇಶ್ ಇಟ್ನಾಳ್ ಕ್ರೀಡೆ ಆಯೋಜನೆ ಮಾಡಿದ್ದು ಸಂತೋಷ ಮೂಡಿಸಿದೆ ಎನ್ನುತ್ತಾರೆ ಅಧಿಕಾರಿಗಳು.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ 3 ಮತ್ತು 4 ನಿನ್ನೆ ಮತ್ತು ಇವತ್ತು ಈ ಒಂದು ಕ್ರೀಡಾಕೂಟ ನಡೀತಾ ಇದೆ. ಇಷ್ಟು ದಿನ ನಾವೆಲ್ಲ ಒತ್ತಡದಾಗ ಕೆಲಸ ಮಾಡ್ತಾ ಇದ್ವಿ, ಫ್ರೀನೆಸ್ ಅಂತ ಇರಲಿಲ್ಲ ನಮಗೆ. ಈ ಒಂದು ಸ್ವಲ್ಪ ರಿಲೀಫ್ ಬೇಕಿತ್ತು, ಒಂದು ಬ್ರೇಕ್ ಬೇಕಾಗಿತ್ತು ನಮ್ಗೆಲ್ಲರಿಗೂ ಕೆಲಸ ಮಾಡೋಕೆ ಹುಮ್ಮಸ್ ತುಂಬಲಿಕ್ಕೆ ಅಂತಾನೆ ಈ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಿದ್ದಾರೆ. ಹಿಂದೆ 2018ರಲ್ಲಿ ನಡೆದಿರ್ತಕ್ಕಂಥ ಕ್ರೀಡಾಕೂಟ 6 ವರ್ಷದಿಂದ ಯಾರೂ ಮಾಡಿರಲಿಲ್ಲ. ಮೊನ್ನೆ ಸುರೇಶ್ ಇಟ್ನಾಳ್ ಸಾಹೇಬರು ನಮ್ಗೆಲ್ಲರಿಗೂ ಸಹ ಪ್ರೋತ್ಸಾಹ ನೀಡ್ಲಿಕ್ಕಂತಾನೆ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದೀವಿ.
ಸದಾ ಒತ್ತಡದ ನಡುವೆ ಕೆಲಸ ಮಾಡುತ್ತಿದ್ದ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ರಿಲ್ಯಾಕ್ಸ್ ಮೂಡ್ ಬೇಕಾಗಿತ್ತು. ಇದೀಗ ಸಿಬ್ಬಂದಿ ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದು ಕಬಡ್ಡಿ, ಕ್ರಿಕೆಟ್, ಶಟಲ್ ಬ್ಯಾಡ್ಮಿಂಟನ್ ಸೇರಿದಂತೆ ವಿವಿಧ ಕ್ರೀಡೆಗಳನ್ನು ಆಟವಾಡಿ ಸಂಭ್ರಮಿಸಿದ್ರು. ಈ ರೀತಿಯ ಕ್ರೀಡೆ ಆಯೋಜನೆ ಮಾಡುವುದರಿಂದ ಸಿಬ್ಬಂದಿಗಳಲ್ಲಿ ಬಾಂಧವ್ಯ ಬೆಳೆಯುವುದರ ಜೊತೆಗೆ ಮತ್ತಷ್ಟು ಕೆಲಸ ಮಾಡಲು ಹುಮ್ಮಸ್ಸು ಮೂಡಲಿದೆ ಎನ್ನುತ್ತಾರೆ ಸಿಬ್ಬಂದಿ.
ಆಮೇಲೆ ಬೇರೆ ಬೇರೆ TP ಅವ್ರ ಜೊತೆಗೆ ಮುಖ ಪರಿಚಯ ಇರಲಿಲ್ಲ, ಬಟ್ ಆಫೀಸ್ ವೈಸ್ ಅಲ್ಲಿ ನೋಡ್ಕೊಳ್ತಾ ಇದ್ವಿ. ಬಟ್ ನೋಡ್ಲಿಲ್ಲ ಮಗುಗಳನ್ನ ನಾವು ಈ ಕ್ರೀಡೆಯಲ್ಲಿ ನೋಡ್ತಾ ಇದೀವಿ, ಎಂಜಾಯ್ ಮಾಡ್ತಾ ಇದೀವಿ. ಖುಷಿ ಆಗುತ್ತೆ ಸರ್. ಆಫ್ಟರ್ ಕೋವಿಡ್ ಇದು ಇವೆಂಟ್ ಇದು ಮಾಡ್ಕೊಂಡಿರೋದು ಸರ್. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆ ವತಿಯಿಂದ ಇದು ನಡೆಸ್ಕೊಂತಿರೋದು. ಸೊ ಕೋವಿಡ್ ಇಂದ ಒಂದು 4 ಇಯರ್ಸ್ ಎಲ್ಲಾನು ಈವೆಂಟ್ಸ್ಗಳನ್ನ ಸ್ಟಾಪ್ ಮಾಡಿದ್ರು ಸರ್. ಬಟ್ ಈ ವರ್ಷ ಇದು ಮಾಡಿರೋದು ಖುಷಿ ಇದೆ ಸರ್. ಇದೇ ನೆಕ್ಸ್ಟ್ ಅಪ್ಕಮಿಂಗ್ ಇಯರ್ಸ್ ಈ ತರ ಇವೆಂಟ್ಸ್ಗಳನ್ನ ಇನ್ನಷ್ಟು ಹೆಚ್ಚಾಗಿ ಆರ್ಗನೈಸ್ ಮಾಡ್ತಾರೆ ಅಂತ ನಾವು ಹೋಪ್ಫುಲ್
ಸರ್. ತುಂಬಾ ಖುಷಿ ಆಗ್ತಿದೆ ಸರ್. 60 ಇಯರ್ಸ್ ಇನ್ನೊಂದು ಒಂದು ವರ್ಷದ ರಿಟೈರ್ಮೆಂಟ್ ಇರುವಂತಹವರು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಇದರ ಕ್ರೆಡಿಟ್ ಎಲ್ಲ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹೋಗ್ಬೇಕಾಗುತ್ತೆ. ಅವರೇ ನಮಗೆಲ್ಲ ಎನ್ಕರೇಜ್ ಕೊಟ್ಟು ಇಷ್ಟು ಇಂಥ ಬಿಸಿಲಲ್ಲೂ ಸಹ ನಾವು ಆಡ್ಲಿಕ್ಕೆ ಬಂದಿದೀವಿ ಅಂದ್ರೆ ಅದಕ್ಕೆ ಅವರೇ ಕಾರಣ ಸರ್.
ಒಟ್ಟಿನಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ರಿಲ್ಯಾಕ್ಸ್ ಮೂಡಿಗೆ ಜಾರಿ ವಿವಿಧ ಕ್ರೀಡೆಗಳಲ್ಲಿ ಸಂಭ್ರಮಿಸಿ ಸಖತ್ ಎಂಜಾಯ್ ಮಾಡಿದ್ರು. Annesh M, one Kannada news, Davanagere.